ಕರೋನಾ ಲಸಿಕೆ ಹಾಕೊಂಡು ನಮ್ಮ ಸಿಸ್ಟರ್ ಒಂದೇ ವಾರದಲ್ಲಿ ತೀರ್ಕೊಂಡಿದ್ದಾರೆ. ನಮಗೂ ಒತ್ತಾಯ ಮಾಡಿದ್ರು, ನಾವು ಹಾಕೊಂಡೇ ಇಲ್ಲ ಲಸಿಕೆ, ಒಂದು ಲಸಿಕೆ ಹಾಕೊಂಡಿಲ್ಲ ನಾವು.
ಪಂತೆತೆ ಕೊರೋಡು ಕೊರೋಡು ಒಂದು ಅನ ನಾಲಿ ಕುತ್ತನೋಡು.
ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ಬೇಕಂದ್ರೂ ವ್ಯಾಕ್ಸಿನೇಷನ್ ಸರ್ಟಿಫಿಕೇಟ್ ಬೇಕು. ಆ ಸರ್ಟಿಫಿಕೇಟ್ ಡೌನ್ಲೋಡ್ ಮಾಡಿದಾಗ ಅದರಲ್ಲಿ ಮೋದಿ ಅವರ ಫೋಟೋ ಇತ್ತು. ಆ, ಈಗ ನೀವು ಡೌನ್ಲೋಡ್ ಮಾಡಿ ನೋಡಿ ಅಂತೆ, ಅದರಲ್ಲಿ ಯಾವ ಫೋಟೋ ಕೂಡ ಇಲ್ಲ. ಯಾಕೆ ಅವ್ರದ್ದು ಫೋಟೋ ಯಾಕೆ ತೆಗೆದ್ರು? ಪ್ರತಿಯೊಂದು ಅವರು ಮಾಡಿದ ಯೋಜನೆಗಳಲ್ಲಿ ಅವರ ಫೋಟೋ ಹಾಕಿ ಆಡ್ ಮಾಡುವವರು ಇದರಿಂದ ಸಡನ್ಲಿ ಯಾಕೆ ಯಾಕೆ ತಗೊಂಡ್ರು ಹೇಳಿ ಅಂತೆ. ಯಾಕಂತ ಹೇಳಿದ್ರೆ ಅದರಲ್ಲಿ ಗೊತ್ತಾಗಿದೆ ಅವರಿಗೆ ಎಫೆಕ್ಟ್ ಆಗುತ್ತೆ ಅಂತ.
ಅದು ದುಡ್ಡು ಮಾಡ್ಲಿಕ್ಕೋಸ್ಕರ ಅದು ಇಂಜೆಕ್ಟ್ ಮಾಡ್ಲೇಬೇಕಂತ ಹೇಳಿ ಎಲ್ಲರ ಹತ್ರ ಪಬ್ಲಿಸಿಟಿ ಮಾಡಿದೆ ಅಷ್ಟೇ. ಹೌದು, ಸರ್ಕಾರ ಅದು ದುಡ್ಡು ಮಾಡ್ಲಿಕ್ಕೆ ಮಾಫಿಯಾ, ಡ್ರಗ್ ಮಾಫಿಯಾ ಅದೇ.
ಜನರಿಗೆ ಕೊಲ್ಲಿಕ್ಕೆ ಮಾಡಿದ್ದು. ಆದಷ್ಟು ಜನರು ಕಡಿಮೆ ಆದ್ರೆ ಒಳ್ಳೇದಂತ.
ಸರ್ಕಾರದ ತಪ್ಪದು, ನಮ್ಮ ತಕೊಳ್ಳಿಕ್ಕೆ ಹೇಗೆ ಹೇಳಿದ್ದು? ಅದು ಪರಿಶೀಲನೆ ಮಾಡದೆ ನಮ್ಮನ್ನು ಯಾಕೆ ತಕೊಳ್ಳಿಕ್ಕೆ ಹೇಳಿದ್ದು?
ನಮಗೆ ಏನೇ ನಂಬಿಕೆ ದ್ರೋಹ ಮಾಡ್ದಂಗೆ ಫೀಲ್ ಆಗ್ತಾ ಇದೆ. ನರೇಂದ್ರ ಮೋದಿ ಅವರು ನಮ್ಮ ಬಿ ಜೆ ಪಿ ಗೌರ್ಮೆಂಟ್ ಇತ್ತು, ಅವಾಗ ನಾವು ಅವ್ರನ್ನ ನಂಬಿ ವ್ಯಾಕ್ಸಿನೇಷನ್ ತಗೊಂಡ್ವಿ, ನಮ್ಗೆ ಒಳ್ಳೇದಾಗತ್ತೆ, ನಮಗೆ ಕೋವಿಡಿಂದ ಇಮ್ಯುನಿಟಿ ಸಿಗುತ್ತೆ, ಕೋವಿಡ್ ಆಗೋದಿಲ್ಲ ಅಂತ.
ಹಾ, ಅವರಷ್ಟು ದೊಡ್ಡ ನಾಟಕಕಾರ ಯಾರು ಇರ್ಲಿಕ್ಕಿಲ್ಲ ಈ ಪ್ರಪಂಚದಲ್ಲಿ.
ಪುನೀತ್ ರಾಜ್ಕುಮಾರ್ ಅವರು, ಕನ್ನಡದ ಕಣ್ಮಣಿ ಪುನೀತ್ ರಾಜ್ಕುಮಾರ್ ಅವರು, ಅವರು ಕೂಡ ಎಷ್ಟು ಫಿಟ್ ಆಗಿದ್ರು, ಜಿಮ್ಗೆ ಹೋಗೋರು, ರನ್ನಿಂಗ್ ಮಾಡೋರು, ಅವರು ಕೂಡ ಇದಕ್ಕಿದ್ದಂಗೆ ಹಾರ್ಟ್ ಅಟ್ಯಾಕ್ ಬಿದ್ದು ಸತ್ತೋಗ್ತಾರೆ. ಅವಾಗ್ಲೂ ಕೂಡ ನಮ್ಗೆ ಅನುಮಾನ ಬರುತ್ತೆ ವ್ಯಾಕ್ಸಿನೇಷನ್ ಏನು ಅಂತ. ಈ ರೀತಿ ಆದ್ರೆ ನಾವು ಭಾರತ ದೇಶದಲ್ಲಿ ಮುಂದಕ್ಕೆ ಯಾವುದೇ ವ್ಯಾಕ್ಸಿನ್ ಬಂದ್ರು ನಮ್ ಜನಗಳಿಗೆ ತಗೋಬೇಕಾ? ಸಾಮಾನ್ಯ ಜನರಾಗಿ ವ್ಯಾಕ್ಸಿನೇಷನ್ ತಗೋಬೇಕಾ? ನಾವು ಏನ್ ಮಾಡ್ಬೇಕು ಅಂತ ದಾರಿ ತಪ್ಪದಂಗ್ ಆಗ್ಬಿಟ್ಟಿದೆ ಇವತ್ತು.
ಸೊ ಆ ಟೈಮ್ನಲ್ಲಿ ಆ ಟೈಮ್ನಲ್ಲಿ ಅದು ಅನಿವಾರ್ಯ ಇತ್ತು. ಇವಾಗ ಅದು ಅದರಿಂದ ಸೈಡ್ ಎಫೆಕ್ಟ್ ಇದೆ ಅಂತ ಹೇಳ್ತಾರೆ. ಹಾಗೆ ಎಲ್ಲ ಇಂಗ್ಲಿಷ್ ಮೆಡಿ ಮೆಡಿಸಿನಿಗೂ ಸೈಡ್ ಎಫೆಕ್ಟ್ ಇದೆ. ನೀವು ಎಷ್ಟು ಇನ್ ಇನ್ಸುಲಿನ್ ತಗೊಳ್ತೀರಾ ಅದರಲ್ಲಿ ಸೈಡ್ ಎಫೆಕ್ಟ್ ಇದೆ.
ಬೆರಿಬೇನೆ ಅವು ಪೂರ ಶುರುವಾತಿನ ಅಂಚೆನೆ ಹಿಂಗೆ ವ್ಯಾಕ್ಸಿನ್ ಕೊರಿಯಕ್ಕನೆ. ಎಂಕುಲು ಕೊರ್ಪವನನೆ ಬೊರ್ಚಿ ಇಂದಿತ್ತೆ, ಎನ್ನ ಅಮ್ಮಲ ಬೊರ್ಚಿ ಬನೊಂದಿತ್ತೇರು. ಯಾನೆ ಒತ್ತಾಯ ಮಂತುದು ಲೆತೊಂಬೊಯ್ನಾರೇನು. ಯಾನ್ ಪನ್ಪುನ ಅವು ಸರಿ ಮಾತೆರ್ಲ ಪನ್ಪುನ ಅವು ಕೊರ್ಪೇರ್ನೆ ಬರ್ಲಿತ್ತು ನಾನು. ಆ ಇತ್ತೆ ಅನುಭವಿಸೊಂದುಲ್ಲ ಎಂಕುಲು ಯಾನ್ಲ ಎನ್ನ ಅಮ್ಮಲ ಅನುಭವಿಸ್ದ, ಯಾನ್ ಓಪನ್ ಆದ್ ಪನೊಂದುಲ್ಲ, ಯಾನ್ಲ ಎನ್ನ ಅಮ್ಮಲ ಅನುಭವಿಸ್ದ. ಮಸ್ತ್ ಜನ ಬಾಯಿ ಬುಡ್ದು ಪನ್ಪುಜೆರ್, ಆಂಡ ಅವೇ ವಿಷಯ ಅವು.
ನಾವು ಜೀವದ ಆಸೆಗೆ ಹಾಕಿಸಿದ್ದೇವೆ. ಈಗ ಅದು ವ್ಯಾಕ್ಸಿನೇಷನ್ ಯೂಸ್ ಇಲ್ಲ. ಸುಮ್ಮನೆ ನಮಗೆ ನಮ್ಮ ಜೀವಕ್ಕೆ ನಾವು ಎಕ್ಸ್ಟ್ರಾ ಮೆಡಿಸಿನ್ ಹಾಕಿದಾಗ ಆಗಿದೆ. ಅವರು ಕಂಪನಿ ಮೇಲೆ ಬರಬೇಕು, ಹಣ ಮಾಡಬೇಕು, ಹಾಗೆಲ್ಲ ಮಾಡಿ ಎಲ್ಲ ಜನರ ಜೀವ ಎಲ್ಲ ಹೋಯ್ತು. ನಾವು ಹೆದರಿಕೆಯಿಂದ ಹಾಕಿದ್ದು ಹಾಗೆ ಜೀವ ಉಳಿಸೋಕ್ಕೋಸ್ಕರ. ಇದು ಕೊರೋನಾ ಹೋದ ನಂತರ ಎಲ್ಲರ ಜನರು ಹೋದ್ರು.
ಸರ್, ನಾವು ಲಸಿಕೆ ಹಾಕ್ಸ್ಕೊಂಡಿದ್ವಿ. ಪ್ಲಸ್ ಬೇರೆ ಅವ್ರಿಗೆ ಎಲ್ಲಾರು ಯಾರ್ಯಾರು ಹಾಕ್ಸ್ಕೊಂಡಿರ್ಲಿಲ್ಲ ಅವ್ರಿಗೂ ಹೇಳಿದ್ವಿ, ಲಸಿಕೆ ಹಾಕ್ಸ್ಕೊಳ್ಳಿ ನಿಮ್ಗೆ ಕಡಿಮೆ ಆಗತ್ತೆ, ಕೊರೋನಾ ಬರೋದಿಲ್ಲ ಅಂತ. ಇವಾಗ ಒಂದಂತೂ ನಮ್ಗೆ ಪ್ರಾಣ ಭಯ, ಮತ್ತೆ ಜನಗಳಿಗೆ ಕರ್ಸಿ ಕರ್ಸಿ ಹಾಕ್ಸಿದ್ವಲ್ಲ ಅದನ್ನು ಇನ್ನ ಜಾಸ್ತಿ ಭಯ ಆಗ್ಬಿಟ್ಟಿದೆ, ಅವರೆಲ್ಲಿ ಬಂದು ಬೈತಾರ ಅಂತ.
ಕಡ್ಡಾಯ ವ್ಯಾಕ್ಸಿನ್ ಅಂತ ಅವತ್ತು ಘೋಷಣೆ ಮಾಡಿದೆ, ನಿಮಗೆ ರೇಷನ್ ಸಿಗಲ್ಲ, ಅದು ಸಿಗಲ್ಲ, ಇದು ಸಿಗಲ್ಲ, ಏರ್ಪೋರ್ಟ್ ಹೋಗ್ಲಿಕ್ಕೆ, ರೈಲ್ವೆ ಸ್ಟೇಷನ್ ಹೋಗ್ಲಿಕ್ಕೆ ಕಡ್ಡಾಯ ವ್ಯಾಕ್ಸಿನೇಷನ್ ಮಾಡಿದ್ರು. ಮತ್ತೆ ನಮ್ಗೆ ಬೇರೆ ಏನು ಮಾ- ದಾರಿ ಉಂಟು, ವ್ಯಾಕ್ಸಿನೇಷನ್ ಕೊಟ್ಟದ್ದು.
ಸುಸ್ತಾಗುದು, ರಾತ್ರಿ ನಿದ್ದೆ ನಿದ್ದೆ ಬರುವಾಗ ಕೈ ಕಾಲೆಲ್ಲ ಎಳೆಯೋದು, ಅದು ಯಾವ ರೀತಿಯಲ್ಲಿ ಬರುತ್ತಂದ್ರೆ ನಮ್ಗೆ ಮುಂಚೆ ಇರ್ಲಿಲ್ಲ. ಈಗೀಗ ಸ- ನಿಧಾನವಾಗಿ ಒಂದೊಂದೇ ಒಂದೊಂದೇ ಶುರು ಆಗ್ತಾ ಇದೆ. ಸ್ವಲ್ಪ ನಡೆದಾಗ.
ಈ ದಮ್ ಬ- ದಮ್ ದಮ್ ಬಂದಾಗೆ ಆಗುದು, ಜಾಸ್ತಿ ಇದ್ ಮಾಡ್ಲಿಕ್ಕೆ ಕೆಲಸ ಮಾಡ್ಲಿಕ್ಕೆ ಕೂಡ ಆಗುದಿಲ್ಲ. ಆ, ಬರುತ್ತೆ. ಇದು ಕಂಪನಿಯವರು ಒಪ್ಕೊಂಡಿದಾರಲ್ಲ ಇದರಿಂದ ಕೆಲಸ ಇದಾಗುತ್ತೆ ಅಂತ. ಆ, ಮತ್ತೆ ಅವರಿಗಿಂತ ಅವರ ಅವರಿಗೆ ಅವರನ್ನು ಬೈಯುವುದಕ್ಕಿಂತ ಅವರನ್ನು ಸಪೋರ್ಟ್ ಮಾಡ್ತಾರಲ್ಲ ಅವರ ಬಗ್ಗೆ ಹೇಳುವುದು ಒಳ್ಳೇದು ಅಂತ. ಯಾಕೆ ಯಾಕಂತ ಹೇಳಿದ್ರೆ ತಪ್ಪನ್ನು ತಪ್ಪಂತಾನೆ ಹೇಳ್ಬೇಕು, ಓ, ಸರಿಯನ್ನು ಸರಿ ಅಂತಾನೆ ಹೇಳ್ಬೇಕು. ಇವರು ತಪ್ಪನ್ನು ಸರಿ ಅಂತನೂ ಹೇಳ್ತಾರೆ ಅವರ ಬೆಂಬಲಿಗರು, ಅದು ಅವ್ರು ಮಾಡೋ ದೊಡ್ಡ ತಪ್ಪು.
election ಬರುವಾಗ ಮಾತ್ರ ಅಲ್ಲ ಜನರದು ಪ್ರೀತಿ ವಿಶ್ವಾಸ ಎಲ್ಲ ಬರುದು, ಅನಂತರ ಜನರದೊಂದು ಮುಖ ನೋಡ್ಲಿಕ್ಕೆ ಬರ್ತಾರೆ ಯಾರು ಸರ್ ಅಷ್ಟೇ.
ನೀವೀಗ ಸರ್ಕಾರಕ್ಕೆ ಏನ್ ಮನವಿ ಮಾಡ್ತೀರಾ ಇಂಥ ಕಂಪನಿಗಳ ವಿರುದ್ಧ?
ಸರ್ಕಾರಕ್ಕೆ ಕಂಪನಿ ಯಾಕೆ ಇಲ್ಲಿ ವಿ- ವಿ- ಸ್ವದೇಶಿ ನಾಡಲ್ಲಿ ಇರುವಂತದ್ದು ಏನು ವಸ್ತು ಇಲ್ವಾ? ಸ್ವದೇಶಿ ಇಲ್ಲಿ ಪ್ರಾಡಕ್ಟ್ ಆಗುವಂತ ವಸ್ತು ಇಲ್ವಾ? ಯಾಕೆ ಪುತ್ತೂರಿನಲ್ಲಿ ಕೊರೋನಾ ಟೈಮಿಗೆ ಟ್ಯಾಬ್ಲೆಟ್ ಅವರು ಮ- ಮದ್ದು ಹುಡುಕಿದ್ರು, ಅವರದನ್ನು ಎಲ್ಲ ಇವರು ತೆಗೆದಿಟ್ಟು ಯಾಕೆ ಅವರದ್ದು ಅವರಿಗೆ ಕೊಡ್ಲಿಲ್ಲ? ಯಾಕಂದ್ರೆ ಇವರಿಗೆ ಹೊರಗಿದ್ದ ಇದರಿಂದ ದುಡ್ಡು ಮಾಡ್ಲಿಕ್ಕೆ ಆಗ್ತದೆ, ಅದರಿಂದ ಆಗುದಿಲ್ಲ ಅಲ್ಲ.
ಅಂತ ಎಲ್ಲ ಕರಪ್ಷನ್ ಆಗ್ತಾ ಇದೆ ನಮ್ಮ ಇಂಡಿಯಾದಲ್ಲಿ, ಅದೆಲ್ಲ ನಮ್ಮ ನಮ್ಗೆ ಎಲ್ಲ ಗೊತ್ತಾಗಿದೆ, ಎಲ್ಲ ಜನರಿಗೆ ಗೊತ್ತಾಗಿದೆ.
ಜನರು ಬುದ್ಧಿವಂತರಾದ್ರೆ ಎಲ್ಲ ಸರಿಯಾಗುತ್ತೆ.
ಕರಪ್ಷನ್ ಕರಪ್ಷನ್ ವಿರುದ್ಧ ನಾವು ಹೋರಾಡಬೇಕು. ಎಲ್ಲಾ ಜನರು, ನಮ್ಮ ಇಂಡಿಯಾದ ಎಲ್ಲಾ ಜನರು ಕರಪ್ಷನ್ ವಿರೋಧ ಹೋರಾಡಬೇಕು. ಸತ್ಯ ಗೊತ್ತಾಗಿದೆ, ಎಲ್ಲರಿಗೂ ಗೊತ್ತಾಗಿದೆ, ಆದರೂ ಮಾತಾಡ್ಲಿಕ್ಕೆ ಬಿಡುವುದಿಲ್ಲ.
ಹಾ, ಇವಾಗ ಏನು ಹೇಳ್ತಾ ಇಲ್ಲ ಅವರು. ಅವಾಗ ಅವರು ಎಲ್ಲಿ ಮಾಲಲ್ಲಿ ಹೋಗ್ಬೇಕಾದ್ರೂ ಹಾಕ್ಬೇಕು, ಏನಿದ್ರೇನು ಹಾಕ್ಬೇಕು ಅಂದ್ಬಿಟ್ಟು ಕಂಪಲ್ಸರಿ ಮಾಡೋಕೆ ಹಾಕಿದೆ. ನನ್ಗೆ ಹಾಕಕ್ಕೆ ಐಡಿಯಾನೇ ಇರ್ಲಿಲ್ಲ. ಮತ್ತೆ ಎಲ್ಲಿ ಊರಿಗೂ ಹಾಕಾಗುತ್ತೆ, ಬಸ್ ಹೋಗ್ಬೇಕಂದ್ರೆ ಸೀಟ್ ಅದಕ್ಕೆ ಹಾಕಿರೋದು. ಇವಾಗ ಹೇಳ್ಬಿಟ್ಟು ಪ್ರಯೋಜನ ಇಲ್ಲ, ಹಾಕೋದು ಹಾಕಾಯ್ತು, ಎರಡು ಡೋಸು ಹಾಕಾಯ್ತು, ಇವಾಗ ಏನು ಮಾಡಕ್ಕಾಗಲ್ವಲ್ಲ.
ನಾನು ಲಸಿಕೆ ನನ್ನ ಮನೆಯಲ್ಲೆಲ್ಲ ನನ್ನ ಮನೆಯಲ್ಲಿ ಎಲ್ಲ ಮೆಂಬರ್ಸು ನನಗೆ ಫೋರ್ಸ್ ಮಾಡಿದ್ರು, ಕರ್ಕೊಂಡು ಹೋಗಿದ್ರು. ನನ್ನ ಅದೃಷ್ಟ ಅವತ್ತು ಅಲ್ಲಿ ಕ್ಲೋಸ್ ಆಗಿತ್ತು, ವಾಪಸ್ ಬಂದ್ಬಿಟ್ವಿ, ತಗೊಳ್ಳೇ ಇಲ್ಲ. ಆಮೇಲೆ ಬಲವಂತ ಮಾಡಿದ್ರು, ಹೆಂಡತಿ ಮಕ್ಕಳು ಎಲ್ಲರೂ ಬಲವಂತ ಮಾಡಿದ್ರು, ಅಣ್ಣ ತಮ್ಮಂದ್ರೆಲ್ಲ ಬಲವಂತ ಮಾಡಿದ್ರು, ನಾನು ತಗೊಳ್ಳಿಲ್ಲ. ಯಾಕೆ ತಗೊಳ್ಳಿಲ್ಲ ಅಂತಂದ್ರೆ, ನಾನು ಇದುವರೆಗೆ ನನ್ನ ಎಪ್- ಅರವತ್ತ ಒಂಬತ್ತು ವರ್ಷದಲ್ಲಿ ನಾನು ಒಂದು ಮಾತ್ರೆನೂ ನಾನು ತಗೊಂಡಿಲ್ಲ ಜೀವನದಲ್ಲಿ, ನಾನು ತಗೊಂಡಿಲ್ಲ. ನಾನು ಆರೋಗ್ಯವಾಗಿದ್ದೀನಿ. ಬೆಳಗ್ಗೆ ಬೇಗ ಏಳ್ತೀನಿ, <clears throat> ರಾತ್ರಿ ಬೇಗ ಮಲಗ್ತೀನಿ, ಒಳ್ಳೆ ನಿದ್ದೆ ಬರುತ್ತೆ, ಒಳ್ಳೆ ಹಸಿವಾಗತ್ತೆ, ನಾನು ಆರೋಗ್ಯವಾಗಿದ್ದೀನಿ.
ನಾನು ನಾಲ್ಕು ಸರಿ ತೊಗೊಂಡಿದ್ದೀನಿ.
ಯಾವುದು ಇದೇ ಕೋವಿಶೀಲ್ಡ್?
ಕೋವಿಶೀಲ್ಡೇ. ಯಾಕೆಂದರೆ ಫಸ್ಟ್ ಎರಡು ಸಾರಿ ತೆಗೆದೆ, ಮೊಬೈಲ್ಗೆ ಎಂಟ್ರಿ ಬಂದಿಲ್ಲ.
ಬಂದಿಲ್ಲ.
ಎಂಟ್ರಿ ಬಂದಿಲ್ಲ ಆದರೆ ದುಬೈಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಆವಾಗ ಏನು ಮಾಡೋದು, ತಿರ್ಗಾ ಹೋಗಿ ಮಾಡಿ ತಗೊಂಡು ನಾಲ್ಕು ಸರಿ ಆಗೈತೆ ನಾನು.
ಹಾಗೆ ಏನ್ ತೊಂದರೆ ಇಲ್ಲ?
ಹಾಗೆ. ಇಲ್ಲ ಇಲ್ಲ.
ಸರ್ಕಾರ ಮಾತಾಡ್ಲಿಕ್ಕೆ ಅಂತ ಹೇಳಿದ್ರೆ, ಸರ್ಕಾರಕ್ಕೆ ಆ ಟೈಮ್ನಲ್ಲಿ ಜನರ ಆರೋಗ್ಯ ಮುಖ್ಯ. ಆ ಕಂಪನಿಯವರು ಯೋಚನೆ ಮಾಡಬೇಕಿತ್ತು, ನಾವು ಮಾಡಿದ ಮದ್ದಿನಿಂದ ಜನರಿಗೆ ಸೈಡ್ ಎಫೆಕ್ಟ್ ಬರ್ತದೆ ಅಂತ. ಸರ್ಕಾರ ಏನು ಡಾಕ್ಟರ್ ಆಗಿರುವುದಿಲ್ಲ. ಸರ್ಕಾರ ಜನರನ್ನು ಬದುಕಿಸ್ಲಿಕ್ಕೆ ಮಾಡ್ತದೆ ಸರಿ. ಆ ಟೈಮ್ನಲ್ಲಿ ಜನರನ್ನು ರಕ್ಷಣೆ ಮಾಡುವುದು ಕರ್- ಸರ್ಕಾರದ ಧರ್ಮ ಅದು.
ಅವರು ಹೇಳ್ತಾರೆ, ನಿಮ್ಮನ್ನು ಆಧಾರ್ ಕಾರ್ಡ್ ಕ್ಯಾನ್ಸಲ್ ಆಗ್ತದೆ, ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗ್ತದೆ, ನಿಮ್ಮವನ್ನು ಈ ದೇಶದಿಂದ ಹೊರಗಡೆ ಆಗ್ತೇವೆ, ನೀವು ಆಕ್ಸಿಜನ್ ಕೊಡ್ಲಿಲ್ಲ ಅಂದ್ರೆ ನಿಮಗೆ ನಾವು ಹಾಗೆ ಮಾಡ್ತೇವೆ, ಮನೆ ಈ- ಇದು ಇಂಡಿಯಾ ದೇಶದಿಂದ ಹೊರಗಡೆ ಇದು ಮಾಡ್ತಂತ ಬೆದರಿಕೆ ಕೊಟ್ಟು ನಮ್ಮನ್ನು ಆ, ಇದು ಕೊಟ್ಟದ್ದು, ಆಕ್ಸಿಜನ್ ಕೊಟ್ಟದ್ದು ನಮಗೆ ಹೆದರಿ.
ಏನ್ ಹೇಳ್ತೀರಾ?
ಎಂಥದ್ದು ಸಮಸ್ಯೆ ಬರುವುದಿಲ್ಲ, ಜೀವಕ್ಕಿಂತ ದೊಡ್ಡದ. ಇವತ್ತಿಗೆ ವ್ಯಾಕ್ಸಿನೇಷನ್ ಕೊಡದೇ ಇದ್ರೆ ಹೆಣ ರಸ್ತೆಯಲ್ಲಿ ಬೀಳ್ತಿತ್ತು, ಗೊತ್ತಿದೆಯಾ ನಿಮಗೆ? ಏನಿಲ್ಲ, ಈಗ ಆಗಿ ಸುಮಾರು ಎಷ್ಟು ವರ್ಷ ಆಯಿತು ವ್ಯಾಕ್ಸಿನ್ ಕೊಟ್ಟು, ಗಟ್ಟಿಮುಟ್ಟಾಗಿದೆ, ಎಂತ ಆಗಲಿಲ್ಲ.
ನಾಲ್ಕು ವರ್ಷ ಆಯ್ತು.
ಹಾಗೆ ಬೇರೆ ಏನು ಹಾರ್ಟ್ ಅಟ್ಯಾಕ್ ಆಗುದಿಲ್ವಾ, ಬೇರೆ ಎಲರ್ಜಿ ಆಗುದಿಲ್ವಾ?
ಜನರು ಹೇಳ್ತಾ ಜನರು ಹೇಳ್ತಾ ಇದ್ದಾರೆ.
ಅದೇ ರೀತಿಯಲ್ಲಿ ಸ್ವಾಮಿ, ಆ ವ್ಯಾಕ್ಸಿನೇಷನ್ ಒಂದು ಕೊಡ್ಲಿಕ್ಕೆ ಇನಿಷಿಯೇಟಿವ್ ತಗೊಳ್ಳದೇ ಇದ್ದರೆ ಗೌರ್ಮೆಂಟ್, ಇವತ್ತಿಗೆ ದೊಡ್ಡ ದೊಡ್ಡ ದೇಶ ಯು ಕೆ, ಅಮೇರಿಕ, ಹೆಣ ರಸ್ತೆಯಲ್ಲಿ ದೊಡ್ಡ ದೇಶ ಅಲ್ವಾ ಅದು? ಇಂಡಿಯಾ ಸಕ್ಸಸ್ ಆಗಿದೆ, ವ್ಯಾಕ್ಸಿನೇಷನ್ ಬೇರೆ ಕಡೆ ಕಳಿಸಿದೆ. ಆದ್ರಿಂದ ಒಳ್ಳೆದನ್ನು ತಗೊಳ್ಬೇಕು, election ಸ್ಟಂಟ್ ಮಾಡಬಾರ್ದು.
ಮತ್ತೆ ಆ ಟೈಮಲ್ಲಿ ನಮ್ಮನ್ನು ಹೆದರಿಸ್ತು ಕೂಡ ಇದ್ರು, ನೀವು ತಗೊಳ್ಳೇಬೇಕು, ನೀವು ತಗೊಳ್ಳಿದ್ರೆ ನೀವೇ ನಾಳೆನೇ ಸಾಯ್ತೀರಾ ಅನ್ನೋ ಮಟ್ಟಕ್ಕೆ ನಮ್ಮನ್ನು ಕೊಂಡೋಗಿದ್ರು. ಮತ್ತೆ ಕಂಪನಿಯವರು ಕೂಡ ನಿಮಗೆ ಲಸಿಕೆ ಬೇಕೇ ಬೇಕು ಅಂತ ಹೇಳ್ತಾ ಇದ್ರು. ಅದಕ್ಕೋಸ್ಕರ ನಾವು ತಗೊಳ್ಳೇಬೇಕಾಯಿತು. ನಮ್ಮ ಮನೆಯವರು ತಗೊಂಡಿದ್ದಾರೆ. ಈಗ ನಮ್ಮ ನನಗೆ ಮಾತ್ರ ಅಲ್ಲ, ನನಗೆ ಇಪ್ಪತ್ತೆಂಟು, ನನಗೆ ನಮ್ಮ ಮನೆಯಲ್ಲಿ ಇನ್ನೂ ಒಂದು ನಾಲ್ಕೈದು ಮಂದಿ ಇದ್ದಾರೆ. ಯಾರು ಇದ್ರೂ ಕೂಡ ಆರೋಗ್ಯ ಇಲ್ಲ.